ತಮ್ಮದು ಅಂತ ಹೇಳಲಾಗ್ತಾ ಇರುವ ಒಂದು ಆಡಿಯೋ ಬಾರಿ ವೈರಲ್ ಆಗಿತ್ತು, ಅದರ ಬಗ್ಗೆ ಏನು ಹೇಳ್ತೀರಿ ತಮ್ಮ ಸ್ಪಷ್ಟ?
ನೋಡಿ, ಈಗಾಗಲೇ ನಾನು ಪತ್ರಿಕೆಗಳಿಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ. ಕಳೆದ ಚುನಾವಣಾ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಆ ಹಗ್ಗ ಯಾವುದು ಮೂರುವರೆ ಕೋಟಿ ತಗೊಳ್ಳಿದ್ದಾರೆ ಅನ್ನತಕ್ಕಂಥ ಯೋಚನೆಯ ನಡುವೆ ಅನೇಕ ಹೇಳಿಕೆಗಳು, ಆರೋಪಗಳು, ಪ್ರತ್ಯಾರೋಪಗಳು ಬಂದಿರುವಂಥದ್ದು ನಮಗೆ ಮತ್ತು ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಸುಳ್ಳು ಆಪಾದನೆಗಳು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯ ಯಾವುದೇ ವ್ಯವಸ್ಥೆಗಳು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಆಗಲಿಲ್ಲ ಅನ್ನತಕ್ಕಂಥ ವಿಚಾರವನ್ನು ಅವತ್ತು ಹೇಳಿದ್ದೇವೆ. ಇವತ್ತು ಕೂಡ ನಾನು ಅದಕ್ಕೆ ಬದ್ಧನಾಗಿದ್ದೇನೆ.
ಓಕೆ, ಆಡಿಯೋ ತಮ್ಮದೇ ಅನ್ನುವಂಥದ್ದು ತಾವು ಹೇಳ್ತೀರಾ? ತಮ್ಮದು ಅಂತ ಹೇಳಲಾಗ್ತಾ ಇರುವ ಒಂದು ಆಡಿಯೋ ಬಾರಿ ವೈರಲ್ ಆಗಿತ್ತು, ಅದರ ಬಗ್ಗೆ ಏನು ಹೇಳ್ತೀರಿ ತಮ್ಮ ಸ್ಪಷ್ಟ?
ನೋಡಿ, ಈಗಾಗಲೇ ನಾನು ಪತ್ರಿಕೆಗಳಿಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ. ಕಳೆದ ಚುನಾವಣಾ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಆ ಹಗ್ಗ ಯಾವುದು ಮೂರುವರೆ ಕೋಟಿ ತಗೊಳ್ಳಿದ್ದಾರೆ ಅನ್ನತಕ್ಕಂಥ ಯೋಚನೆಯ ನಡುವೆ ಅನೇಕ ಹೇಳಿಕೆಗಳು, ಆರೋಪಗಳು, ಪ್ರತ್ಯಾರೋಪಗಳು ಬಂದಿರುವಂಥದ್ದು ನಮಗೆ ಮತ್ತು ಎಲ್ಲರಿಗೂ ಕೂಡ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಸುಳ್ಳು ಆಪಾದನೆಗಳು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯ ಯಾವುದೇ ವ್ಯವಸ್ಥೆಗಳು ಕೂಡ ಚುನಾವಣೆಯ ಸಂದರ್ಭದಲ್ಲಿ ಆಗಲಿಲ್ಲ ಅನ್ನತಕ್ಕಂಥ ವಿಚಾರವನ್ನು ಅವತ್ತು ಹೇಳಿದ್ದೇವೆ. ಇವತ್ತು ಕೂಡ ನಾನು ಅದಕ್ಕೆ ಬದ್ಧನಾಗಿದ್ದೇನೆ.
ಓಕೆ, ಆಡಿಯೋ ತಮ್ಮದೇ ಅನ್ನುವಂಥದ್ದು ತಾವು ಹೇಳ್ತೀರಾ?